Aptekar sports फाउंडेशनच्या वतीने आयोजित करण्यात आलेल्या बेळगाव रनची तारीख अठरा ऑगस्ट दोन हजार चोवीस आहे. या इव्हेंटसाठी T-shirt आणि पदकांचे लॉन्चिंग आज एका पत्रकार परिषदेमध्ये करण्यात आले. यामध्ये टी शर्टचे प्रायोजक डॉक्टर रवि पाटील, तीन वेळा मिस्टर इंडिया आणि एकलव्य पुरस्कार विजेते सुनील अप्टेकर, तसेच प्रमुख खेळाडू अनंत गोंडकर, पॅरा ॲथलीट आणि इव्हेंटचे आयोजक उपस्थित होते. यावेळी सुनील अप्टेकर यांनी सांगितले की बेळगाव रन अठरा ऑगस्ट दोन हजार चोवीस रोजी आयोजित करण्यात आली असून हे युवकांना निरोगी जीवनशैलीची प्रेरणा देण्यासाठी आहे. बेळगाव क्षेत्रामध्ये अत्यंत प्रतिभाशाली लोक आहेत, ज्यांना ऑलिम्पिक पातळीपर्यंत पोहोचवण्याची क्षमता आहे आणि अप्टेकर स्पोर्ट्स फाउंडेशन हा प्रयत्न त्यांच्या खेळाडूंना अशा इव्हेंट्सद्वारे मंच प्रदान करणे आहे. यावेळी रवी पाटील यांनी इव्हेंटसाठी सुंदर T-shirt प्रायोजित केले आहे. ते म्हणाले, मॅरेथॉन ही निरोगी जीवनशैलीला प्रोत्साहन देण्यासाठी सर्वोत्तम मंच आहे आणि आजकाल प्रत्येकाला निरोगी राहणे अत्यंत महत्त्वाचे आहे.
ಬರುವ ಆ, ಆಗಸ್ಟ್ ಹದಿನೈದರಂದು ಇಂಡಿಪೆಂಡೆನ್ಸ್ ಡೇ ಅಂಗವಾಗಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ನಾವು ಆರ್ಗನೈಸ್ ಮಾಡಿದ್ದೀವಿ. ಆ, ಸು- ಸುನೀಲ್ ಅಪ್ಟೇಕರ್ ಅವರು ಅಪ್ಟೇಕರ್ ಫೌಂಡೇಶನ್ ಕಡೆಯಿಂದ ಮ್ಯಾರಥಾನ್ ರನ್ ಅನ್ನು ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ಬೆಳಗಾವಿಯ ಜನತೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಯಾಕಂದ್ರೆ ಸುನೀಲ್ ಅಪ್ಟೇಕರ್ ಅವರು ಒಬ್ರು ಮಿಸ್ಟರ್ ಇಂಡಿಯಾ. ಅವ್ರು ತಮ್ಮ ಹೆಲ್ತ್ ಜೊತೆಗೆ ಬೆಳಗಾವಿ ಎಲ್ಲ ಜನರ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಹೇಳಿ ಈ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕ ಬೆಳಗಾವಿ ಜನತೆಯಲ್ಲಿ ನಾ ಕಳಕಳಿಯಿಂದ ಕೇಳ್ಕೊತೀನಿ, ತಾವೆಲ್ಲರೂ ಈ ಬರುವ ಹದಿನೆಂಟನೇ ತಾರೀಕು ಬೆಳಗ್ಗೆ ಮ್ಯಾರಥಾನ್ ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಮ್ಯಾರಥಾನ್ ರನ್ ಅಲ್ಲಿ ಬೇರೆ ಬೇರೆ ಮೂರು ಕ್ಯಾಟಗರಿಯನ್ನು ಮಾಡಲಾಗಿದೆ: ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ಮತ್ತು ಮೂರು ಕಿಲೋಮೀಟರ್. ಹತ್ತು ಕಿಲೋಮೀಟರ್ ಬೆಳಗ್ಗೆ ಬೆಳಗ್ಗೆ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಇಂದ ಸ್ಟಾರ್ಟ್ ಆಗಿ ಕರೆಕ್ಟ್ ಆರು ಗಂಟೆಗೆ ಸ್ಟಾರ್ಟ್ ಆಗಿ ಮಿಲಿಟರಿ ಮಹಾದೇವ್ ಟೆಂಪಲ್ ಮಠವರೆಗೂ ಹೋಗಿ ಮತ್ತೆ ಹೊಳ್ಳಿ ಡಿಸ್ಟ್ರಿಕ್ಟ್ ಸ್ಟೇಡಿಯಂಗೆ ಬರೋದು. ಎರಡನೇದು five kilometers run. Five kilometers run district stadium start ಆಗಿ ರಾಣಿ ಚೆನ್ನಮ್ಮ ಸರ್ಕಲ್ ವರೆಗೂ ಹೋಗಿ ಮತ್ತೆ ಹೊಳ್ಳಿ ರಿಟರ್ನ್ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಹೋಗುದು. Three kilometers run will be fun run. ಅದು ಸೀನಿಯರ್ ಸಿಟಿಸನ್ಸ್ ಇರ್ಬೋದು, ಯಾರಿಗೂ ಓಡ್ ಬಹಳ ನಡೆಯಕ್ ಆಗಂಗಿಲ್ಲ ಅಂತವ್ರೆಲ್ಲ ಫನ್ ರನ್ ಅಲ್ಲಿ ಸ್ವಲ್ಪ ಪಾರ್ಟಿಸಿಪೇಟ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಪಾರ್ಟಿಸಿಪೆಂಟ್ ಅವರಿಗೆ ನಾವು ಟಿ ಶರ್ಟ್ ಕೊಡ್ತಾ ಇದೀವಿ, ಒಳ್ಳೆ ಕ್ವಾಲಿಟಿ ಮೆಡಲ್ ಕೊಡ್ತಾ ಇದೀವಿ ಮತ್ತು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ಅದಕ್ಕ ಆ ಬೆಳಗಾವಿ ಜನತೆಯರು ಇದರ ಅಪ- ಆ, ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾ ಕೇಳ್ಕೊತೀನಿ. ಮತ್ತೆ ಇದ್ರ ಜೊತೆಗೆ ಆಂಬ್ಯುಲೆನ್ಸ್ ಸರ್ವಿಸ್ ಅನ್ನು ಕೊಡ್ತಾ ಇದೀವಿ, ವಾಟರ್ ಪಾಯಿಂಟ್ ಮಾಡ್ತಾ ಇದೀವಿ ಪರ್ ಎವ್ರಿ ಕಿಲೋಮೀಟರ್ಸ್ಗೆ. ಆಮೇಲೆ ಓವರ್ ಸ್ಯಾಚೆಟ್ಸ್ ಕೊಡ್ತಾ ಇದೀವಿ. ಇದು ಯಾಕೆ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಬೆಳಗಾವಿ ಜನತೆ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ಲಿ, ಎಲ್ಲರೂ ಹೆಲ್ತ್ ಕಾನ್ಶಿಯಸ್ ಆಗ್ಲಿ ಅಂತ ಹೇಳಿ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲರೂ ಇವ್ರು ನಮ್ಮ ಸುನೀಲ್ ಅಪ್ಟೇಕರ್ ಆರ್ಗನೈಸ್ ಮಾಡಿದ, ಅಪ್ಟೇಕರ್ ಫೌಂಡೇಶನ್ ಇಂದ ಆರ್ಗನೈಸ್ ಮಾಡಿದ ನಮ್ಮ ಇಂಡಿಪೆಂಡೆನ್ಸ್ ಡೇ ಅನುಕೂಲ ಅಂಗ- ಅಂಗವಾಗಿ ಈ ಮ್ಯಾರಥಾನ್ ಅಲ್ಲಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಇದನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡ್ಬೇಕಂತ ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು.
या इव्हेंटला मोठ्या प्रमाणावर यशस्वी करण्यासाठी आणि आरोग्य व फिटनेसला प्रोत्साहन देण्यासाठी आयोजकांनी मोठ्या संख्येने सहभागी होण्याचे आवाहन केले आहे. विनोद कोलकार, K M M Marathi, Belgaum.